ನಿಜವಾಗ್ಲೂ ಈ ಬಸ್ಗೆ ಹೋಗಿ ಬಸ್ಗೆ ಬರ್ಬೋದಾಗಿತ್ತಾ?
Hi friends, welcome back to Ramyaanand vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ನಾವು ಇವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಆಂಟಿಯವ್ರದ್ದು ವರ್ಷ ತಿಥಿ ಇತ್ತು. ಸೊ ಹಾಗಾಗಿ ನಾವು ಅಲ್ಲಿಗೆ ಹೊರಟಿದ್ದೀವಿ. ಮಕ್ಕಳನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ನಾವು ಮಕ್ಳುಗಳನ್ನ ಕರ್ಕೊಂಡಿಲ್ಲ. ಸೊ ನಾವು ಕರ್ಕೊಂಡಿಲ್ಲ, ನನ್ನ ತಂಗಿದಿರಿಬ್ಬರು ಬಂದರು, ಅವರು ಕೂಡ ಮಕ್ಳುಗಳನ್ನ ಕರ್ಕೊಂಡಿಲ್ಲ. ಇವತ್ತೆಲ್ಲರೂ ಹೋಗಿ ಎಲ್ರಿಗೂ ಹಂಗೆ ಒಂಥರ ಶಾಕ್ ಕೊಟ್ಬಿಟ್ವಿ. ಯಾಕೆ ಮಕ್ಳುಗಳನ್ನ ಕರ್ಕೊಂಬಂದಿಲ್ಲ ಕರ್ಕೊಂಬಂದಿಲ್ಲ ಅಂತ ಹೇಳ್ತಾಯಿದ್ರು ಎಲ್ರೂ. ಸೊ ಹಂಗೆ ಹೋಗ್ತಾ ರೋಡಲ್ಲಿ ಒಂದು ಆಕ್ಸಿಡೆಂಟ್ ಬೇರೆ ಆಗಿತ್ತು. ಯಪ್ಪ, ನಮಗಂತೂ ನೋಡ್ಬಿಟ್ಟು ಸಖತ್ ಭಯನೇ ಆಗೋಯಿತು. ಯಾವುದೋ ಎಲ್ಲೋ ಬೋರ್ಡ್ ಗಾಡಿ ಅನಿಸುತ್ತೆ, ರೈಟ್ ಸೈಡ್ಗೆ BMTC ಬಸ್ಗೆ ಗುದ್ದಿತ್ತು. ಸೊ ಅದೇನಾಗಿದೆ ಅಂತ ಗೊತ್ತಿಲ್ಲ. ಸೊ ಸೇಫ್, ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಅಂದ್ಕೊಳ್ತೀನಿ. ಹಂಗೆ ನಾವು ಊರ ಕಡೆ ಹೊರಟ್ವಿ. ಇನ್ನೊಬ್ರನ್ನ ಇದು ತಾವರೆಕೆರೆಯಲ್ಲಿ ಪಿಕ್ ಮಾಡ್ಕೋಬೇಕಾಗಿತ್ತು ಸಿಸ್ಟರ್ನ. ಸೊ ಹಂಗಾಗಿ ಅಲ್ಲಿಗೆ ಹೋಗಿದ್ವಿ. ಅವ್ರ ಮಗ ಕೂಡ ಬಂದಿದ್ದ, ಅವ್ರ ಹಸ್ಬೆಂಡ್ ಅದು. ಸೊ ಹಂಗಾಗಿ ಅವ್ರನ್ನ ಪಿಕ್ ಮಾಡಿಕೊಂಡು ನಾವು ಊರಿಗೆ ಹೊರಟ್ವಿ. ಹೋಗ್ಬೇಕಾದ್ರೆ ಯಾವುದೇ ರೀತಿ ಮಳೆ ಏನಿರಲಿಲ್ಲ. ಸದ್ಯ ನಾವು ಹಂಗೆ ಅಂದ್ಕೊಂಡಿದ್ವಿ, ಮಳೆ ಗಿಳೆ ಬರದೇ ಹೋದರೆ ಒಳ್ಳೇದಪ್ಪ, ಬೇಡ ಮಳೆ ಬರೋದು ಅಂತ ಅನ್ಕೋತಾ ಇದ್ವಿ. ಹಾಗೆ ಪ್ಲೀಸ್ ಎಲ್ಲರೂ ಕೂಡ ಫುಲ್ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಈಗ ಒಂಚೂರು ಇದು ಬಂತು ಬಿಸಿಲು. ಹಾ, ಬೈಲಿ ಬಾರ ಇಲ್ಲಿ. ಅವ್ನು ನೋಡಲ್ಲ,
ನೀನು ಹೋಗೋಣ, ಅಲ್ಲಿ ಹೋಗಿ ಆಯ್ ಅಂದ್ಬಿಡು ಸರಿ ಹೋಗುತ್ತೆ ಅಂತ.
ಅಲ್ಲೋಡ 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 ಹೆಂಗ್
ನಾಚಿಕೆ ಹುಡುಗಂಗೆ.
ಈ ವಯಸ್ಸು ಹುಡುಗ ಆಗಿದ್ಕೊಂಡು ನಾಚಿಕೆ ಪಡ್ತೀಯಲ್ಲೋ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅನ್ನು ಅನ್ನು.
ಅವನಿಗೆ ನಾಚಿಕೆ ಜಾಸ್ತಿ. ಅವ್ನು ನೋಡಿ ಹಿಂದೆ ಕೊಟ್ಟದ.
ಟೈಟ್ ಆಗಿದ್ಯಾ ಹರ್ಷ? ಹಾ ಹರ್ಷ?
ಏನು?
ಟೈಟ್ ಆಗಿದ್ಯಾ ಬ್ಯಾನರ್? ಬ್ಯಾನರ್ ಹಬ್ಬ ಕಟ್ಟಿರೋದು, ಹಬ್ಬ ಕಟ್ಟಿರೋದು.
ಆ ಕಡೆ ತಿರ್ಕೊಳ, ಹೆಂಗ್ ತುರಿತೀಯ ನೋಡ್ತೀನಿ, ನಂಗೆ ತುರಿಯಕ್ ಬರಲ್ಲ. ಇರ್ದೊಡಮ್ಮ ಇಲ್ಲಿ, ನೀನು ಬಾ ದೊಡಮ್ಮ ನೀನು. ಅವ್ನು ತುರಿಯೋದು ನೋಡು, ನೀನು ತುರಿಯಪ್ಪ ನೀನು, ನಂಗೆ ಬರಲ್ಲ. ನಾವೆಲ್ಲ ಎಬ್ಬೆಬ್ ಮಿಕ್ಸಿಗೆ ಹಾಕ್ತೀವಿ, ನಾವು ತುರಿಯಲ್ಲ. ಹ್ಞೂ, ಕಟ್ ಮಾಡೋದು ಮಿಕ್ಸಿಗೆ ಹಾಕೋದು. ಹಿಂಗೆ ಕುತ್ಕೋಬೇಕಾ? ಆಯ್ತು ತುರಿ ಹೋಗ್ಲಿ. ಆಂಟಿ ಕೊಡಂಟಿ ಅವನ್ಗೊಂದ. ಕೋಲ್ ಹಿಡ್ಕೊಂಡಿದ್ದೆ, ಅದಕ್ಕೆ ಸುಮ್ ಕೂತಿದ್ದ, ಅವನೇ ಓಡೋಗ್ಬಿಟ್ಟವನೆ. ಯಾರಿದು? ಯಾರಿದು? ಪಾಪ ಪಾಪ ಯಾರು?
ಎಷ್ಟು ಗಾಳಿ ಇದೆ ನೋಡು.
ಎಲ್ಲಿಗೆ ಹೋಗ್ತಾರಂತೆ? ಹೌದಾ?
ನಾನು ವಯಸ್ಸಲ್ಲಿ ಹಾಕ್ಬೇಡ ಆಮೇಲೆ. ಹಿಡಿತಾ ಇದ್ದೀನಿ, ಹಿಡಿತಾ ಇದ್ದೀನಿ. ಸೈಜ್ ಆಂಟಿ ಸ್ಮೈಲ್ ಮಾಡಿ.
ಕಚ್ಚಿ ಬಿಡ್ಕಳ ತಾನೇನೆ ಕೋಲ್ಡ್ ಆದ್ರೆ.
ಐತೆ ಅವ್ರ ಅಪ್ಪನ ಜೋಬಲ್ಲಿ.
ನಿಜವಾಗ್ಲೂ ಈ ಬಸ್ಗೆ ಹೋಗಿ ಬಸ್ಗೆ ಬರ್ಬೋದಾಗಿತ್ತಾ?
ಎಲ್ಲ ಎಷ್ಟು ಚೆನ್ನಾಗಿ ಕೂತಿದೀವಿ ನಾವು.
ಕಷ್ಟ ಆಯ್ತದ, ಅದರಿಂದ ಏನು ನಾನು ಇರಲ್ವಲ್ಲ, ಫ್ರೀ ಆಯ್ತದ.
ಇಲ್ಲಿ ನೋಡಿಲಿ.
ಏ ಫಸ್ಟ್ ಆಂಟಿ ನಡಿಯ, ಕಾಣಿಸ್ತಾ ಇಲ್ಲ.
ಇಬ್ರೇ ರೇಖೆ ಕಾಣ್ತಾ ಇಲ್ಲ.
ಕಾಣ್ತಾಳೆ. ಫೋಟೋ ಹಿಡಿತಾ ಇಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ.
ಏ ವಿಡಿಯೋ ಮಾಡ್ಬೇಡ, ಏನೇನೋ ಮಾತಾಡ್ತಾರೆ.
ಏನಾರು ಮಾತಾಡಿರುವ.
ಮಾತಾಡಿ ಇವಾಗ, ವಿಡಿಯೋ ಮಾಡ್ತೀನಿ.
ಎಲ್ಲಿದ್ಯಪ್ಪ? ಕಲ್ಲೂರಲ್ಲಿ ಇದೀಯಾ?
ಕಾಣಿಸ್ತೈತಾ?
ಇನ್ಮೇಲೆ ಕರಿಯ ಸೌಮ್ಯ.
ಬಾವ.
ಬಾವಾ.
ನಿನ್ಗೂ ಸೇರ್ಸಿ.
ನಾನು ಕರಿತೀನಿ.
ಎಲ್ಲರಿಗೂ
ನಾನು ಕರಿತೀನಿ, ಕರಿಯೇ.
ದೊಡ್ಡವರು ಈಗ ಆನಂದ ಅವರೇನೆ, ದೊಡ್ಡವರು ಆನಂದ ಅವ್ರೇನೆ.
ಹಲೋ, ಹಾ ಹೇಳಮ್ಮ.
ಬಿಟ್ಟೋದ್ಮೇಲೆ ಮನೆ
ಶೀಟ್ ಹಾಕ್ಸೈತೆ ಕಣೆ.
ಹ್ಞೂ, ಅದೇನೇ ಏನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು, ನನಗೆ ಗೊತ್ತೇ ಆಗಲಿಲ್ಲ.
ಒಂದು ವಾರ ಬಂದಿತ್ತಲ್ಲ, ನಾನು ಸುಳ್ಳು ಹೇಳಿದ್ದೀನಿ, ನಂಗೆ ಇಷ್ಟ ಆಗಿಲ್ಲ.
ನಂಗೆ ಬೇಡಪ್ಪ.
ಮಳೆ ಬಂದೇ ಬಿಡ್ತಲ್ಲ.
ಎಲ್ಲಿ
ಅಂಗಡಿ ಕಲ್ಲು.
ನಮ್ಮೂರ ಕಡೆಯವ್ರಿಗೆಲ್ಲ ಗೊತ್ತಾಯ್ತು ಅನಿಸುತ್ತೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ. ಹೌದು, ನಾವು ಕಲ್ಲೂರಿಗೆ ಬಂದಿದ್ದೀವಿ ಸ್ಯಾರಿ ತೊಗೊಳೋದಕ್ಕೆ. ನೋಡೋಣ ಇಲ್ಲೂ ಹೇಗಿರುತ್ತೆ, ಚಿಕ್ಕಪೇಟೆಗಿಂತ ಕಮ್ಮಿ ಸಿಗತ್ತೆ ಅಂತ ಹೇಳಿದರು. ನೋಡೋಣ ಅಂತ ಬಂದಿದ್ದೀವಿ ಇಲ್ಲೂ. ಇಲ್ಲಿ ಅಂಗಡಿ ಮುಂದೆನೇ ಹಾಕ್ಬೋದು ತಾಂಬ. ಚೆನ್ನಾಗಿದೆಯಾ? ಏ, ಇದ್ರಲ್ಲಿ ಬೇರೆ ಕಲರ್
ಏ, ಅಲ್ಲವ್ ನೋಡು ಸೌಮ್ಯ, ಅಲ್ಲವ್ ನೋಡು. ಎರಡನೇ ಸ್ಟೆಪ್, ಮೂರನೇ, ಮೂರನೇ. ಹಾಂ, ಅದು ಅದು ಹಾಫ್ ಆ್ಯಂಡ್ ಹಾಫು.
ಸ್ವಲ್ಪ ಕಾಂಟ್ರಾಸ್ಟ್ ಇರಲಿ.
ಏ, ಫುಲ್ ಕಾಲ್ತೆಯಿಂದನೇ ಮಾಡ್ಬೇಕೇನೆ? ಸ್ಟ್ರೈಟ್ ಮಾಡ್ತೀನಿ ಕಣೆ, ಚೆನ್ನಾಗಿ ಬರ್ತದೆ. ನಾನು ಅದು ಹೇಳ್ದೆ ಹಾಫ್ ಆ್ಯಂಡ್ ಹಾಫ್ ಚೆನ್ನಾಗಿರ್ತದೆ ಅಂತ. ಆಯ್ತಾ?
ಮೇಡಮ್, ಅದು ಅದು ಅದೇ ಬ್ಲೂ ಇದೆಯಲ್ಲ ಮೇಡಮ್, ಅದು ಬ್ಲೂ ಇದೆಯಲ್ಲ, ಅದು ಕೊಡಿ. ಹಾಂ, ಅದೇ. ಹಾಂ, ಈ ಪಕ್ಕದ ಪಕ್ಕದ್ದು. ಹಾಂ, ಅದು ಅದು ಕೊಡಿ ಮೇಡಮ್.
ಸಣ್ಣ ಹೂವಿಂದ ಚೆನ್ನಾಗೈತೆ, ದೊಡ್ಡ ಹೂವಿಂದ ಅಲ್ವಾ? ದೊಡ್ಡ ಹೂವು.
ಎಲ್ಲರೂ ಒಂದೇ ತಗೊಂಬಿಡೋಣ. ಹಾಂ, ಓಯ್.
ಬೇಡ, ಇದೇ ಇರಲಿ. ಮೆರೂನ್ ಇಲ್ಲ ನನ್ನ ಬ್ಲೌಸ್ ಇದೇ ಇರ್ಲಿ. ಚೆನ್ನಾಗಿದೆ ನೋಟಿದು.
ಏನು ಹುಡುಕ್ತಾ ಇದ್ದೀರಾ? ಸೀರೆ ಹುಡುಕ್ತಾ ಇದ್ದೀವಿ. ಇದು ಯಾವ ಥರದ್ದು?
ನೋಡತ್ತೆ, ತಗೊಳತ್ತೆ.
ಯಾವ ಕಲರು?
ರಾಹುಲ್ ಏನೋ ಇದಾನಂತ ಒಬ್ನೇ, ಆಗಲೇ 2 ಗಂಟೆ ಆಯ್ತು.
ಅಜ್ಜಿ ಇಲ್ಲಿ ಬಂದಿದೆ, ನುಗ್ಗೆ ಸೊಪ್ಪು ಕಿತ್ಕೋತೀನಿ ಅಂತ. ಅದಕ್ಕೆ ನಾವು ತಡಿ, ನಾನು ಸಾಂಬಾರ್ ತಗೊಂಡು ಹೋಗ್ತಿದ್ದು ರಂಗಸ್ವಾಮಿಗೆ ಊಟಕ್ಕೆ ಅಂತ.
ಕೊನೆಗೆ ಎಲ್ರೂ ನನ್ನ ತಂಗಿ ಅಂದ್ಕೊಂಡು ಹೋಗಿದ್ಲು ತಗೋಬೇಕು ಅಂತ. ಬಟ್ ಎಲ್ರೂ ಒಂದೊಂದು ಸೀರೆ ತಗೊಂಡು ಕೊನೆಗೆ ಆಚೆ ಬಂದ್ವಿ. ಯಾವುದು ಕೂಡ ನಮ್ಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅಂದರೆ ಇಷ್ಟ ಆಗಿದ್ರು ಏನಂದರೆ ಕೆಲವೊಂದು ಪ್ರೈಸ್ ಜಾಸ್ತಿ ಇತ್ತು. ಬಟ್ ಚಿಕ್ಕಪೇಟೆ ಅಷ್ಟು ಕಲೆಕ್ಷನ್ಸ್ ಅಂತೂ ಏನಿರಲಿಲ್ಲ.
ಇವಳೇ ಸಾಕ ನುಗ್ಗೆ ಸೊಪ್ಪು, ಆ ನುಗ್ಗೆ ಸೊಪ್ಪು ಕೀಳಕ್ ಬಂದಿದ್ದ.
ಒಬ್ರಿಗೆ ಒಬ್ರಿಗೆ.
ಅಲ್ಲ, ಅವರು ಬೆಂಗಳೂರು ಕಡೆ ಹಣೆ ಸೊಪ್ಪು ಅಂದ್ರೆ ಹೆಂಗಾರಲ್ಲಿ ಒಂಚೂರು ಎತ್ಕೊಂಡು ಇದು ಮಾಡ್ತಾರೆ.
ನಮ್ಮನೆ ಒಳ್ಳೆ ಹುಡುಗಿ ನಡು ಬಂದ್ಬಿಡ್ತಾಳೆ ಮುಂಚೆ
ಚೆನ್ನಾಗಿ ನಾ ಗೊತ್ತು, ಹಿಂಗೆ ನೋಡಕ್ ಯಾರು ಬರಲ್ಲ ಹೇಳು. ಹಿಂಗಿರೋದ ಚೆನ್ನಾಗಿದ್ದಿರೋದ್ರೆ ಎಲ್ಲ ಓಡ್ ಬರ್ತಾರೆ.
ನೋಡಮ್ಮ, ಹಂಗೆ ಎತ್ತಾಕ ನೋಡಮ್ಮ, ಅಲ್ಲಿ ಅತ್ತೆ ಆಗ್ತೈತಲ್ಲ ಸವಿತತೆ ಚಿಲ್ ಮೇಲೆ, ಹಂಗೆ ಹಣೆ ಸೊಪ್ಪು ಅಂತದೆ ಎತ್ಕೊ.
ತಗೋ ಹಿಂಗೆ.
ಏ ಹುಷಾರು.
ವಿಡಿಯೋ ಮಾಡೋದಲ್ಲ ಅವಳೆ.
ಅತ್ತೆ ಎಲ್ಲಾರ್ಗು ಆಯ್ತು ಕೊಡ್ತೈತೆ ಅಣ್ಣೆ ಸೊಪ್ಪು. ಮಕ್ಕಳು ಬಂದವ್ರೆ, ಎಲ್ಲರೂ ಬಂದವ್ರೆ ಅಂದ್ಬಿಟ್ಟು ಖುಷಿ ಖುಷಿಯಾಗೆ ನಮ್ಮ ಚಿಕ್ಕಪ್ಪ ಗದ್ದೆಲಿ ಇರೋದನ್ನೆಲ್ಲ ಕುಯ್ಕೊಂಡ್ ಬಂದ್ಬಿಟ್ಟವ್ರೆ. ಯಾವ ಅಣ್ಣೆ ಸೊಪ್ಪು ಯಾವುದು ಗೊತ್ತಿಲ್ಲ.
ಅಂತಾನೆ ಗೊತ್ತಿಲ್ಲ. ಅಕ್ಕಿ ಗಿಡದಾಗ ಕುಯ್ದನು, ಅದೆಲ್ತ ಕುಯ್ದನು.
ಒಳ್ಳೆ ಹುಲ್ಲು ಕುಯ್ಯಲ್ವಾ ದನಿಗೆ.
ಓ, ಎಲ್ಲ ನುಗ್ಗೆ ಸೊಪ್ಪು ಕೀಳಕ್ ಹೋಗೋರೆ ಎಲ್ಲಾರ್ಗು. ಓ, ತರ್ತಾರ ತರ್ತಾರ ನುಗ್ಗೆ ಸೊಪ್ಪು. ಓ, ಕನಕಾಂಬ್ರ ಇವಾ.
ಮೊಗ್ಗು ಚೆನ್ನಾಗಿರ್ತದೆ ಇದ್ದಂಗೆ.
ಗಿಡ ಬತ್ತದ.
ಅಲ್ಲ ಕಣವ, ಅದು ಕಡ್ಡಿ ಖಾಲಿ ಕೊಡೋದು.
ಅದನ್ನ ಕಡ್ಡಿ ಇದಾಗಿಲ್ಲ ಅನ್ಸ್ತದೆ.
ಬೆಳಗ್ಗೆ ಪಲಾವ್ ಮಾಡ್ತೀನಲ್ಲ.
ನೋಡಿ ಏನ್ ಹಾಕಿದ್ಯಾ ಅಂತ ಹಿಂಗೆ ಎಲ್ಲ. ಏನಜ್ಜೆ, ನಾನು ಹೇಳಿದ ಅರ್ಥ ಆಯ್ತಾ?
ತಿಪ್ಪತಿ.
ನಡ್ಕಂಡ ಅಥವಾ ಓಡ್ಕಂಡ?
ಹಿಂಗೆ ಎತ್ಕೊಂಡು ಹಿಂಗೆ ಎತ್ಕೊಂಡು ತಿನ್ಬಿಡು ಒಂದೇ.
ಬಸ್ಸಲ್ಲ.
ಕೇಳಿಸ್ಕೊತಾರೆ ಇಲ್ಲ ನಿಮಗೆ.
ಯಾಕಜ್ಜಿ ಎಲ್ಲ ಹಾಕೊಳ್ಳಲ್ಲ ನೀನು? ಮಟನ್ ಚಿಕನ್ ತಿನ್ನಲ್ವಾ?
ತಿನ್ನಲ್ಲ.
ಅದು ಹಾಕೊಂಡ್ರೆ ಖರ್ಚು ಹಿಂಗೆ ಇರ್ತದೆ, ಅದು ಹಾಕೊಳ್ಳಿಲ್ಲ ಅಂದ್ರೆ ಸುಮ್ಮನೆ ಇರ್ತದೆ.
ಇರ್ತದೆ. ಅದು ಹಾಕೊಂಡ್ರೆ ಈಗಲೂ ಅಜ್ಜಿ ಹೆಂಗಾಗೆ ಕಾಣಿಸ್ತದೆ. ಯಾಕೆ ಹೇಳು? ಅಲ್ಲೆಲ್ಲ ನೀಟಾಗಿ ಹಿಂಗ್ ಬಂದ್ಬಿಟ್ಟಿರುತ್ತಲ್ಲ, ಹಾಗೆ ಕಾಣಿಸ್ತದೆ. ಈಗ ಒಂಚೂರು
70 ಆಗಿಲ್ಲ ಅಜ್ಜಿ?
ಇಲ್ಲ.
ಹಾಂ.
ಇಲ್ಲ.
ಅಷ್ಟಾಗಿಲ್ಲ.
65.
65 ಆಗಿಲ್ಲ.
ಎಲ್ಲಿ ಯಾವಾಗ?
ಇವಾಗ ಹೋಗ್ತಾರಂತ ಹಂಗೆ.
ಹೋದ್ರು ಅಂತ ಹೇಳೋರು.
ಹೋದ್ರಂತ.
ಅಮ್ಮ ಹೇಳ್ತಾರಂತ.
ಯಾರು?
ಹೋದ್ರಾ?
ಇಲ್ಲ, ಇದ್ರು.
ಇದ್ರ?
ಹ್ಞೂ, ಅವಳು ಊಟ ಮಾಡ್ತಾ ಇದ್ರು, ಬರ್ತಾರೆ, ಕಾರ್ ಹೋಯ್ತೀವಿ.
ಒಳಗೆ ಹೋಗಕ್ಕಾಗಲ್ಲ, ಹೋಗ್ಬೋದಾ? ಹ್ಞೂ, ಇದನ್ನ ಹಾಕೋರಲ್ಲ ಕಲ್ಲುಗಳೆಲ್ಲ.
ಅಲ್ಲ, ಆಗಲ್ಲ, ನಡ್ಕೊಂಡು ಹೋಗೋಣ ಬಿಡ್ರಿ.
ಇಲ್ಲ, ಹೋಗುತ್ತೆ ಒಂದೊಂದ್ಸಲಿ. ಈ ತುಂಬ ಮಳೆ ಬಂದಾಗ ಏನಾಗುತ್ತೆ, ಕೊಚ್ಚೆ ಬರುತ್ತಲ್ಲ, ಅವಾಗ ಆಗಲ್ಲ ಅಷ್ಟೇ.
ಎಲ್ಲ ಚೇಂಜ್.
ಎಷ್ಟು ವರ್ಷದ ಮರಣ?
ಇದಾ?
5 ವರ್ಷ.
4.5 5 ವರ್ಷ ಆಗಿರ್ಬೇಕಮ್ಮ.
ಕರೆಕ್ಟಾಗಿ 5 ವರ್ಷ ಕಣೆ.
ನಮ್ ಕಾರ್ತಿಕ್ ಹಿಂಗ್ ಜಾಸ್ತಿ ಹಿಂದಗಡೆ ಇರೋ ಹಾರ್ನ್ ಮಾಡ್ಬಾರ್ದು. ಹೋಗ್ ಒಂದ್ ಸೈಡ್ ಹೋಗಲೇ ಮುಂದಕ್ಕೆ ಅಂತಾರೆ.
ಆಯ್ತು.
ಹಾಗೆ ಬರ್ತಾ ಮಾಗಡಿ ರೋಡಲ್ಲಿ ಒಂದು ಕಾಯಿ ಸುಳಿಯೋಕ್ಕೆ ಇದು ಬೇಕಾಗಿತ್ತು, ಮಿಷಿನ್ ಥರ. ಸೊ ಹಂಗಾಗಿ ಅದನ್ನು ತೊಗೊಂಡು ಬಂದ್ವಿ ಮನೆಗೆ.